ಪ್ರಶ್ನೆ ಒಂದು, ಪುಸ್ತಕದ ಲೇಖಕರು ಯಾರು? Option A Mahatma Gandhi, option B Tahir Ali Baig, option C Maulana Abdul Kalam, option D Govind Vallabh Pant. ಸರಿಯಾದ ಉತ್ತರ ಆಪ್ಷನ್ ಎ ಮಹಾತ್ಮ ಗಾಂಧಿ. ಪ್ರಶ್ನೆ ಎರಡು, ಓಣಂ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Option A Kerala, option B Tamil Nadu, option C Assam, option D Punjab. ಸರಿಯಾದ ಉತ್ತರ ಆಪ್ಷನ್ ಎ ಕೇರಳ. ಪ್ರಶ್ನೆ ಮೂರು, ನಕ್ಷತ್ರಗಳ ಗುಂಪನ್ನು ಹೀಗೆಂದು ಕರೆಯುವರು. ಆಪ್ಷನ್ ಎ ಗ್ರಹ, option B universe, option C ಉಪಗ್ರಹ, ಆಪ್ಷನ್ ಡಿ ಗ್ಯಾಲಕ್ಸಿ. ಸರಿಯಾದ ಉತ್ತರ ಆಪ್ಷನ್ ಡಿ ಗ್ಯಾಲಕ್ಸಿ. ಪ್ರಶ್ನೆ ನಾಲ್ಕು, ಬ್ರಹ್ಮಾಂಡದ ಅಧ್ಯಯನ ಏನೆಂದು ಕರೆಯುವರು? ಆಪ್ಷನ್ ಎ ಅಸ್ಟ್ರೋ ಭೌತಶಾಸ್ತ್ರ, ಆಪ್ಷನ್ ಬಿ ವಿಶ್ವವಿಜ್ಞಾನ, option C cosmography, option D ಜಿಯೋ ಭೌತವಿಜ್ಞಾನ. ಸರಿಯಾದ ಉತ್ತರ ಆಪ್ಷನ್ ಬಿ ವಿಶ್ವವಿಜ್ಞಾನ. ಪ್ರಶ್ನೆ ಐದು, ಸೂರ್ಯನಿಗೆ ಹತ್ತಿರ ಇರುವ ಗ್ರಹ ಯಾವುದು? ಆಪ್ಷನ್ ಎ ಶುಕ್ರ, ಆಪ್ಷನ್ ಬಿ ಭೂಮಿ, option C Mercury, option D Shani. ಸರಿಯಾದ ಉತ್ತರ ಆಪ್ಷನ್ ಸಿ ಮರ್ಕುರಿ. ಪ್ರಶ್ನೆ ಆರು, ಅತಿ ದೊಡ್ಡ ಗ್ರಹ ಯಾವುದು? ಆಪ್ಷನ್ ಎ ಶನಿ ಗ್ರಹ, ಆಪ್ಷನ್ ಬಿ ಭೂಮಿ, option C Uranus, option D ಗುರು ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಡಿ ಗುರು ಗ್ರಹ.